ನನ್ನ ಹತ್ರ ನನ್ನ ಫೇಸ್ಬುಕ್ ಇಲ್ಲ, ಟ್ವಿಟರ್ ಇಲ್ಲ, ಅಡ್ವರ್ಟೈಸ್ ಇಲ್ಲ, ಬ್ಯಾನರ್ ಇಲ್ಲ, ವಿಸಿಟಿಂಗ್ ಕಾರ್ಡ್ ಇಲ್ಲ. ಅವಳು ಈ ಗಟ್ಟಿ ನಿರ್ಧಾರ ತಗೊಂಡಿರೋದು ಡೆಫಿನೆಟಾಗಿ ಅಭಿನ್ ಮದುವೆ ಆಗಲೇಬೇಕು ಅಂತಲ್ಲ, ನನ್ನ ಭವಿಷ್ಯಕ್ಕೆ ನನ್ನ ಸಂಗೀತಕ್ಕೆ ಧಕ್ಕೆ ಬಂದೇ ಬರುತ್ತೆ ನಮ್ಮ ಮನೆಯಿಂದ. ನಾನು ತಿಳಿದ ಮಟ್ಟಿಗೆ ನಾವು ಹವ್ಯಕ್ ಬ್ರಾಹ್ಮಿನ್ಸ್ ಇದ್ದೀವಿ, ನಮ್ಮಲ್ಲಿ ತ್ರಿಮತಸ್ತ್ರ ಬ್ರಾಹ್ಮಣ ಅಂತ ಇರ್ತಾರೆ. ನಮ್ಮೆಲ್ಲರಿಗೂ ನಮ್ಮ ನಮ್ಮ ಮಕ್ಕಳು ನಮ್ಮ ತ್ರಿಮತಸ್ಥರಲ್ಲೇ ಕೊಡಬೇಕು ಅಂತಿದೆ. ನಾನು ಅದಕ್ಕೂ ಮಿಗಿಲಾಗಿ ನಾನು RSS, ನಂಗೆ ಗೊತ್ತಿರೋದು ಒಂದೇ ಜಾತಿ ಹಿಂದೂ. ಸೊ ನಾನು ದುಷ್ಟ ಹ್ಯಾಂಗ್ ಆಗ್ತೀನಿ? ಮೆಸೆಂಜರ್ ಇರ್ಬೋದು, ನಾನು ಗುರು ಅವಳಿಗೆ. ಅವರ ಅಪ್ಪನಿಗಿಂತ ದೊಡ್ಡ ಸ್ಥಾನ ನನಗೆ ಫಸ್ಟು, ಆಮೇಲೆ ಅವರ ಅಪ್ಪ ಅಮ್ಮ. ಯಾವಾಗಲೂ ಅಷ್ಟೇ. ಶಿವಣ್ಣ ಮತ್ತು ಅವ್ರ ಮಿಸ್ಸಸ್ಸು ಮಾಡಿರ ಅದೇನೋ ಅಂದ್ರಲ್ಲ ಮಾಟ ಮಂತ್ರ, ಅವ್ರು ಮಾಡಿರೋದು. ಯಾಕಂದರೆ ಅವ್ರು ಆ ಮೂಲ ಆ ಕಡೆ ಅವರ ಕೇರಳ ಬಾರ್ಡರ್ ಬರುತ್ತಲ್ಲ, ಪ್ರಾಬಲಿ ಯಾರನ್ನ ಹಿಡಿದು ಮಾಡಿರ್ಬೋದು, ನಂಗೆ ಗೊತ್ತಿಲ್ಲ, ಆಯಿತಾ. ಅವತ್ತಿಂದ ಅವಳಿಗೆ ಅವತ್ತಿಂದ ಹೆರಾಸ್ಮೆಂಟ್ ಸ್ಟಾರ್ಟ್ ಆಗಿದೆ, ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಗಿದೆ. ಅವಳು ನನಗೂ ಫೋನ್ ಮಾಡಿ ಶೇರ್ ಮಾಡ್ಕೊಂಡಿದ್ದಾಳೆ, ನನ್ನ ಮನೆಯವ್ರ ಹತ್ರನೂ ಮಾತಾಡಿದ್ದಾಳೆ. ತುಂಬ ಹೆರಾಸ್ಮೆಂಟ್. ಯಾಕೆಂದರೆ ಇವಳು ಹಿಂಗೆ ಹೋಗ್ತಾಳೆ, ಅದಕ್ಕೋಸ್ಕರ ಈ ಫೀಲ್ಡನ್ನೇ ಬಿಡಿಸೋಣ. ಅವರು ಅವಳನ್ನು 10 ದಿವಸ ಬೆಂಗಳೂರು ಬಿಡಿಸಿ ಊರ ಕಡೆ ಕರ್ಕೊಂಡೋಗಿ ಒಬ್ಬ ಹುಡುಗಂಗೆ ಎಂಗೇಜ್ಮೆಂಟಿಗೆ ತಯಾರು ಮಾಡಿ ಒಂದು ತಿಂಗಳಲ್ಲಿ ಏನೋ ಮಾತಾಡಿ ಒಂದು ವಶೀಕರಣ ಆಗಿ ಒಬ್ರನ್ನೊಬ್ರಿಗೆ ಮದುವೆ ಮಾಡಿಸ್ಬೋದು ಅಂದರೆ ಸರ್ ನಿಮ್ಗೂ ಯಾರಿಗಾರ ಮದುವೆ ಮಾಡಿಸ್ಬೋದು. ಆ ಭಾಷೆ ನೋಡಿದರೆ ಅವರು ಹೇಳಿದ್ರಲ್ಲ ಬ್ರಾಹ್ಮಣರು ಅಂತ, ಅವ್ರು ಬ್ರಾಹ್ಮಣರು ಅಲ್ಲ. ಸೊ ನನಗೆ ಪುರೋಹಿತನೂ ಕೇಳ್ಕೊಂಡ್ರು, ಹುಡುಗಿ ನನಗೆ ಕಾಲಿಗೆ ಬಿದ್ದು ಕೇಳ್ಕೊಂಡ್ರು, ನೀವು ಗುರುಗಳ ಸ್ಥಾನ, ನಮ್ಮ ತಂದೆ ತಾಯಿ ಇಲ್ಲ ಇವತ್ತು, ತಂದೆ ತಾಯಿ ಸ್ಥಾನ, ದಯವಿಟ್ಟು ನಂಗೆ ಆಶೀರ್ವಾದ ಮಾಡಿ. ನಾನು ಅಕ್ಷತೆ ಕಾಳು ಹಾಕಿದೆ, ಒಳ್ಳೇದಾಗಲಿ, ಚೆನ್ನಾಗಿರು ಹೇಳಿದೆ.
ಸೊ ಈಗ ಅಭಿಷೇಕ್ನ ಒಪ್ಕೊಳ್ದಿರೋಕ್ಕೆ ಕಾರಣ ಬಹುಶಃ ಇನ್ನೊಂದು ಜಾತಿ ಆಗಿರ್ಬೋದೇನೋ, ಯಾಕಂದ್ರೆ ಅವರು ನಮ್ಮ ಜಾತಿ ಅಲ್ಲ ಅನ್ನೋದು ಕೂಡ ಅವ್ರು ಒಂದು ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ Narhari Dikshit ಒಬ್ಬ ದುಷ್ಟ ಅನ್ನೋದು ಮೆನ್ಷನ್ ಮಾಡಿದ್ದಾರೆ. ಒಬ್ಬ ತಂದೆ ಆಗಿ ಮಗಳನ್ನ ಧಾರೆ ಏನು ಎರಿಬೇಕಲ್ಲ, ಅದು ನನ್ನ ಜವಾಬ್ದಾರಿ ಕೂಡ ಇರುತ್ತೆ, ಆಸೆ ಕೂಡ ಇರುತ್ತೆ, ಅದನ್ನು ಕೂಡ ಅವ್ರು ಮಿಸ್ ಮಾಡಿದ್ದಾರೆ ಅಂತ ನಿಮ್ಮೇಲೆ ಸಿಕ್ಕಾಪಟ್ಟೆ ರೇಗಾಡಿದ್ದಾರೆ. ನೀವು ಜಾತಿ ದುಷ್ಟ ಮತ್ತೆ ತಂದೆಯಾಗಿ ಅವರ ಒಂದು ಕರ್ತವ್ಯ ಮಾಡಿಲ್ಲ ಅನ್ನೋದು.
ಹಾಂ ಹೌದು, ಜಾತಿ ಅವರು ಅದನ್ನು ಹೇಳ್ಕೊಂಡೇ ಬಂದಿದ್ದಾರೆ, ಅದೇ ಜಾತಿ.
ಒಂದು ಬೇಸರ ಅವ್ರಿಗೆ.
ನಾನು ತಿಳಿದ ಮಟ್ಟಿಗೆ ನಾವು ಹವ್ಯಕ್ ಬ್ರಾಹ್ಮಿನ್ಸ್ ಇದ್ದೀವಿ, ನಮ್ಮಲ್ಲಿ ತ್ರಿಮತಸ್ತ್ರ ಬ್ರಾಹ್ಮಣ ಅಂತ ಇರ್ತಾರೆ. ನಮ್ಮೆಲ್ಲರಿಗೂ ನಮ್ಮ ನಮ್ಮ ಮಕ್ಕಳು ನಮ್ಮ ತ್ರಿಮತಸ್ಥರಲ್ಲೇ ಕೊಡಬೇಕು ಅಂತಿದೆ. ನಾನು ಅದಕ್ಕೂ ಮಿಗಿಲಾಗಿ ನಾನು RSS, ನಂಗೆ ಗೊತ್ತಿರೋದು ಒಂದೇ ಜಾತಿ ಹಿಂದೂ, ಅರ್ಥ ಆಯ್ತಾ? ಆ ಜಾತಿ ಅದೆಲ್ಲ ಗೊತ್ತಿದ್ದು ಮದುವೆಗೆ ಅವ್ರು ತಯಾರಾಗಿದೆ ಹೇಳಿದ್ಮೇಲೆ ಅಲ್ಲಿ ಜಾತಿ ಅಲ್ಲಿಂದ ಬಂತು, ಇಷ್ಟಪಟ್ಟಿದ್ದಾರೆ, ಜಾತಿ ಅಲ್ಲಿಂದ ಬಂತು. ನಿಮಗೆ ಆ ಜಾತಿ ಬೇಡ ಅಂದರೆ ನಿಮ್ಮ ಮಗಳನ್ನ ನಿಲ್ಲಿಸಿ ಅಂತ ಹೇಳಿಕ್ಕೆ ಬಂದಿದ್ದು ನಾನು. ನಿಮ್ಗೆ ಆ ಜಾತಿ ಇಷ್ಟ ಇಲ್ಲ ಅಂದರೆ ಆ ಹುಡುಗನ ಕರೆಸಿ ವಿಚಾರ ಹೇಳಿ, ಜಾತಿದನ್ನು ಹೇಳಿ ಬಿಡಿಸಿ, ಅರ್ಥ ಆಯ್ತಾ? ವಿಚಾರ ಹೇಳಿ ಬಂದಿನಲ್ಲ, ಇಲ್ಲಿಗೆ ಬಂದಿದೆ, ಕೈ ಮೀರಿದೆ, ಇಲ್ಲಿಗೆ ಬಂದಿದೆ ಅಂತ. ಆದರೂ ಇನ್ನೊಂದು ವಿಚಾರ ಗೊತ್ತಿರಲಿ, ನಾನು ದುಷ್ಟ ಯಾಕೆ ಅಂತ ಅವ್ರು ಹೇಳ್ತಾ ಇರೋದು ಅಂದರೆ, ನಾನು ಹೋಗಿ ಇದ್ದಿದ್ದ ವಿಚಾರನ ಅಂಥ ಸೆಲೆಬ್ರಿಟಿಗೆ ಹೋಗಿ ಹೇಳಿದ್ರು ಇವರು ಅದನ್ನು ತಮಾಷೆಗೇನೋ ಒಂದು ಬೇರೆ ಥರ ಹೇಳ್ತೀವಿ, ಎಲ್ಲ ಕೆಳಗೆ ಹಾಕಂಗೆ ಕುತ್ಕೊಂಡ್ರು ಅಂತ, ಆಯಿತಾ? ಅವರಿಗೆ ಕೇರ್ ಮಾಡದೇ ಇದ್ದವರು ನಾನು ಹೋಗಿ 3 ಗಂಟೆ ಮಾಡಿದರು ನನಗೂ ಕೇರ್ ಮಾಡಲಿಲ್ಲ, ಅರ್ಥ ಆಯ್ತಲ್ವಾ? ಸೊ ನಾನು ದುಷ್ಟ ಹ್ಯಾಂಗೆ ಆಗ್ತೀನಿ? ಮೆಸೆಂಜರ್ ಇರ್ಬೋದು, ನಾನು ಗುರು ಅವಳಿಗೆ, ಅವರ ಅಪ್ಪನಿಗಿಂತ ದೊಡ್ಡ ಸ್ಥಾನ ನನಗೆ ಫಸ್ಟು, ಆಮೇಲೆ ಅವರ ಅಪ್ಪ ಅಮ್ಮಂಗೆ. ಯಾವಾಗಲೂ ಅಷ್ಟೇ, ಗುರು ಸ್ಥಾನ ಫಸ್ಟು, ಆಮೇಲೆ ತಂದೆ ತಾಯಿ.
ಇದೇ ಪಾಯಿಂಟಿಗೆ ಬರೋದಾದ್ರೆ, ಈಗ ನೀವು ಸಾಕಷ್ಟು ಕ್ಲಾಸ್ಗಳು ಮಾಡ್ತಾ ಇರ್ತೀರಾ, ಸಾಕಷ್ಟು ಹೆಣ್ಣು ಮಕ್ಕಳು ಕೂಡ ಅವ್ರ ಕ್ಲಾಸಿಗೆ ಬರ್ತಾ ಇರ್ತಾರೆ. ಗುರು ಅಂತ ನೀವು ಹೇಳ್ತಿದ್ದೀರಾ, ಆದ್ರೆ ನಿಮ್ಮ ಮನೆ ಮಕ್ಕಳಿಗೂ ನಾಳೆ ದಿನ ಇದೇ ರೀತಿಯ ಏನಾದರೂ ಮಾಡಿದ್ರೆ ಹೆಂಗೆ ಅನ್ನೋದು ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ.
ಹಾಂ, ಸೊ ಡೆಫಿನೆಟ್ಲಿ ನಮ್ಮಲ್ಲಿ ಇಬ್ಬರು ಗಂಡು ಮಕ್ಕಳು. ನಾನು ಆಲ್ರೆಡಿ ಅವ್ರಿಗೊಂದು ತಿಳುವಳಿಕೆ ಬಂದಮೇಲೆ ಇದುವರೆಗೂ ದೇವ್ರು ನಡೆಸಿ, ನಮ್ಮ ಮನೆ ದೇವ್ರು ಲಕ್ಷ್ಮೀ ನರಸಿಂಹ, ಇದುವರೆಗೂ ಅವರು ಸಜ್ಜನಿಕೆಯಿಂದ ಇದ್ದಾರೆ, ಎರಡು ದೃಷ್ಟಿಯಿಂದ ಇದ್ದಾರೆ. ಅವ್ರು ನನ್ನೂ ನೋಡ್ಕೊಂಡು ಹಂಗಿದ್ದಾರೆ, ಅವ್ರ ತಾಯಿ ಅವ್ರನ್ನ ಹಂಗೆ ಬೆಳೆಸಿದ್ದಾರೆ, ನಮ್ಮ ಸಮಾಜದ ಸುತ್ತಮುತ್ತಲು ಹಂಗಿದ್ದಾರೆ, ನನ್ನ ಸೃಜನದ ಸಂಗೀತ ಶಾಲೆಯಲ್ಲಿ ಪ್ರತಿಯೊಬ್ಬರು ಹಾಗೆ ಇದ್ದಾರೆ, ಅರ್ಥ ಆಯ್ತಲ್ವಾ? ಸೊ ಆಮೇಲೆ they have awareness of it, ಅರ್ಥ ಆಯ್ತಾ? ನಾನು ನಮ್ಮ ಮನೇಲೇ ಆ ಥರದ್ದು ಒಂದು ಯಾವುದೋ ಒಂದು ಹಿಂದೂ ಅಲ್ಲದೇನೂ ಬೇರೆ ಇದಕ್ಕೆ ಹೋದರೂ ಕೂಡ ಅವಾಗ ನಾನು ನಂಗೆ ಗೊತ್ತಿರೋದು 3 ಜಾತಿ, ಅದು ಯಾವುದೊಂದು ತಿರ್ಗಾ ಎಕ್ಸ್ಪ್ಲೇನ್ ಮಾಡೋದು ಬೇಡ, ಆಯಿತಾ? ಬೀಯಿಂಗ್ ಎನ್ RSS, ಆಯಿತಾ? ಅವು ನಮ್ಮದಲ್ಲದೆ ಹಿಂದೂ ಅಲ್ಲದೇ ಬೇರೆ ಯಾವುದಕ್ಕೂ ಹೋದರೂ ಕೂಡ ಅವ್ರು ನಮ್ಮ ಜೊತೆಗಿರಂಗಿಲ್ಲ, ನನ್ನ ಜೊತೆಗಿರಂಗಿಲ್ಲ. ಅವ್ರ ತಾಯಿ ಕಂಪ್ರಮೈಸ್ ಮಾಡ್ಕೊಂಡು ಅವ್ರ ಜೊತೆ ಇದ್ರೂ ಕೂಡ ನನ್ನ ಜೊತೆ ಹಂಗಿಲ್ಲ. ಆ ಸನ್ನಿವೇಶ ಯಾವುದು ನಾನು ಅವಾಗಿಂದನೂ ಎಕ್ಸ್ಪೆಕ್ಟ್ ಮಾಡ್ಕೊಂಡಿಲ್ಲ, ಇವಾಗಲೂ ಮಾಡಲ್ಲ, ಅರ್ಥ ಆಯ್ತಾ? ಆಗದೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಭವಿಷ್ಯ ನಾನು ಹೇಳೋಕ್ಕಾಗಲ್ಲ, ಆಯಿತಾ? ಭವಿಷ್ಯದ ಬಗ್ಗೆ ಹೇಳ್ಬೋದು ನಾನು, ಭವಿಷ್ಯನ ಹೇಳೋಕ್ಕಾಗಲ್ಲ. ನಾನು ಎಲ್ಲ ಮಕ್ಕಳಿಗೂ ಅವರು ಒಂದು ವಯಸ್ಸಿಗೆ ಬಂದಮೇಲೆ ನನ್ನ ಕ್ಲಾಸಲ್ಲಿ ನಾನು ಕೂರಿಸ್ಕೊಂಡು ಕ್ಲಾಸ್ ಮುಗಿದ್ಮೇಲೆ ನಾನು ಹೇಳ್ತೀನಿ ವಿಚಾರ ಏನು ಹೇಳಬೇಕು ಅಂತ. ಪೃಥ್ವಿ ಭಟ್ಟಿಗೂ ನಾನು ಸರಿಗಮಪಕ್ಕೆ ಸೆಲೆಕ್ಟ್ ಆದವಾಗ, ಆಯಿತಾ, ಈಗೇನು ಪೃಥ್ವಿ ಭಟ್ಟಾಗಿ ಹೋಗಿದೆಯೋ ಅಲ್ಲೇ ಅದೇ ಪೃಥ್ವಿ ಭಟ್ಟಾಗಿ ವಾಪಸ್ ಬರಬೇಕು ಅಂತ ಹೇಳಿದ್ದೀನಿ, ಅರ್ಥ ಆಯ್ತಲ್ವಾ? ಕೋಡ್ ಗೀಡ್ ಇಡ್ಸ್ಕೊಂಡು ಬರೋದು ಬೇಡ, ಯಾಕೆಂದರೆ ಸೃಜನದಲ್ಲಿ ಸಾರೆಗಮಪದ 44 ಜನ ಹಾಡಿದ್ದಾರೆ, ಆಯಿತಾ? ಇವಳು ಹಾಡೋಕ್ಕೆ ಮುಂಚೆನೇ ಇಬ್ಬರು ವಿನ್ನರ್ ಆಗಿದ್ದಾರೆ.
ನಿಮ್ಮ ಸ್ಟೂಡೆಂಟ್.
ಸುಪ್ರಿಯಾ ಜೋಶಿನೂ ನನ್ನ ಸ್ಟೂಡೆಂಟು, ಅನ್ವಿತಾ ಅಂತ MBBS ಮಾಡ್ತಾಳೆ, ಅವಳು ನನ್ನ 44 ಜನ ಹಾಡಿದ್ದಾರೆ. ಎದೆ ತುಂಬಿಲ್ ನೂರಾರು ಜನ ಹಾಡಿದ್ದಾರೆ. ನಂದು ಅವತ್ತಿಂದ ಇದೆ ನನ್ನ ಟ್ರ್ಯಾಕು. ಸೊ ಹೈಯರ್ ಎವೆಸ್ಟ್ ಅವರಿಗೆ ಏನಪ್ಪ ಅಂತಂದರೆ, ಒಂದಷ್ಟು ಜನರಿಗೆ ಆ ಥರ ಮುಜುಗರನೂ ಇರ್ಬೋದು, ಏನಪ್ಪ ಇವನೊಂದು ಕಾರ್ಡು ಬೋರ್ಡ್ ಅಡ್ವರ್ಟೈಸ್ ಏನೂ ಇಲ್ಲ ನಂದು, ನೋ ನಥಿಂಗ್ is there. ಈಗ ಇದೆಲ್ಲ ಬಂದಿದೆಯಲ್ಲ, ಅದನ್ನು ನೋಡೋಕೆ ನನ್ನ ಹತ್ರ ನನ್ನ ಮಕ್ಕಳು ಮೊಬೈಲಲ್ಲಿ ನೋಡ್ತೀನಿ, ನನ್ನ ಹತ್ರ ನನ್ನ ಫೇಸ್ಬುಕ್ ಇಲ್ಲ, ಟ್ವಿಟರ್ ಇಲ್ಲ, ಅಡ್ವರ್ಟೈಸ್ ಇಲ್ಲ, ಬ್ಯಾನರ್ ಇಲ್ಲ, ವಿಸಿಟಿಂಗ್ ಕಾರ್ಡ್ ಇಲ್ಲ. Each one catch one. Prithvi ಹಾಡ್ತಾಳೆ, ಇಬ್ಬರು ಫೋನ್ ಮಾಡ್ತಾರೆ, ನನ್ನ ಕ್ಲಾಸಿಗೆ ಜಾಯ್ನ್ ಆಗ್ತಾರೆ. ರಾಜೀವ್ ದೀಕ್ಷಿತ್ ಹಾಡ್ತಾನೆ, ಇಬ್ಬರು ಫೋನ್ ಮಾಡ್ತಾರೆ, ನನ್ನ ಕ್ಲಾಸಿಗೆ ಜಾಯ್ನ್ ಆಗ್ತಾರೆ. ಅರ್ಥ ಆಯ್ತಾ? ಸೊ ಈ ಥರ ಇದ್ದಿದ್ದು ನನ್ನ ಶಾಲೆ. ಹಾಗಾಗಿ ಇಲ್ಲಿ ಆ ಥರದಕ್ಕೆ ಏನೋ ಲೌಡ್ ಅಯಾಸ್ ಅಲ್ಲ ನನ್ನ ಕ್ಲಾಸು, ಅದಕ್ಕೆ ಎಂಟರ್ಟೈನ್ಮೆಂಟು ಮಾಡಲ್ಲ. ನನ್ನ ಗಮನಕ್ಕೆ ಬಂದರೆ ನೇರವಾಗಿ ಎಲ್ಲೋ ಒಂದು 10 ಕಡೆ ಒಂದು ಹುಡುಗ ಹುಡುಗಿನ ನನ್ನ ಸ್ಟೂಡೆಂಟನ್ನೇ ನೋಡಿದೆ ಅಂದರೆ 11ನೇ ಸರಿ ನಾನು ಮಾಡೋ ಕೆಲಸ, ಆ ಹುಡುಗನ ಮನೆಗೆ ಹೋಗ್ತೀನಿ, ನಿಮ್ಮ ಮಗನ ಜೊತೆ ಒಂದು ಹುಡುಗಿನ ನೋಡಿದೆ, ಅವಳು ನನ್ನ ಸ್ಟೂಡೆಂಟು ಹೇಳ್ತೀನಿ. ಆ ಹುಡುಗಿ ಮನೆಗೆ ಹೋಗ್ತೀನಿ, ನಿಮ್ಮ ಮಗಳ ಜೊತೆ ನನ್ನ ಹುಡುಗನ ನೋಡಿದೆ, ಅವ್ನು ಇನ್ನೊಂದು ಬ್ರ್ಯಾಂಚ್ ಸ್ಟೂಡೆಂಟು ಹೇಳ್ತೀನಿ. ಸಾಧ್ಯವಾದರೆ ಅವರಿಬ್ಬರನ್ನೂ ಕಟ್ಕೊಂಡು ಅವ್ರ ಅಪ್ಪನ ಮನೆಗೆ ಹೋಗ್ತೀನಿ, ಇವ್ರ ಅಪ್ಪನ ಮನೆಗೆ ಹೋಗ್ತೀನಿ. ಆಮೇಲೆ ಮದುವೆ ಮಾಡ್ಕೊಳ್ಳೋದು ಬಿಟ್ಕೊಳ್ಳೋದು ಅವ್ರಿಗೆ ಬಿಟ್ಟಿರೋದು.
ಆಮೇಲೆ ಪೃಥ್ವಿ ಭಟ್ ಅವರು ಕೂಡ ಒಂದು ಮಾತನಾಡಿದ್ದಾರೆ, ಅವರು ಕೂಡ ಒಂದು ಆಡಿಯೋ ರಿಲೀಸ್ ಆಗಿದೆ. ಸೊ ಅದರಲ್ಲಿ ಅವ್ರು ಹೇಳಿರುವಂಥದ್ದು ಸರಿಗಮಪ ಶೋ ಹೋಗೋಕೆ ನನ್ನ ತಂದೆಗೆ ಇಷ್ಟ ಇರಲಿಲ್ಲ, ತುಂಬ ರಿಸ್ಟ್ರಿಕ್ಟ್ ಮಾಡ್ತಾ ಇದ್ರು ಅನ್ನೋ ಒಂದು ವಿಚಾರನ ಕೂಡ ಅವ್ರು ಬಾಯ್ಬಿಟ್ಟಿದ್ದಾರೆ. ಸೊ ಅವ್ರಿಗೆ ಇಷ್ಟ ಇರಲಿಲ್ವಾ, ಶೋಸ್ಗಳು ಇಷ್ಟ ಇರಲಿಲ್ವಾ, ಇಲ್ಲ ಟಿವಿಲಿ ಕಾಣಿಸ್ಕೊಳ್ಳೋದು ಇಷ್ಟ ಇರಲಿಲ್ವಾ ಮಗಳು ಅಂತ?
ಕೇಳಿಸ್ಕೊಳ್ಳಿ, ಅವರು ನೀವು ಅದು ಕರೆಕ್ಟಾಗಿ ಕೇಳಿಸ್ಕೊಂಡಿಲ್ಲ. ಸರಿಗಮಪಕ್ಕೆ ಹೋಗೋದು ಇಷ್ಟ ಇಲ್ಲ ಅಂತ ಹೇಳಿಲ್ಲ ಅವರು, ಆಯಿತಾ? ಈ ವಿಚಾರ ಅವ್ರಿಗೆ 2 ವರ್ಷದಲ್ಲಿ ಮುಂಚೆ ಗೊತ್ತಾಗದಿದ್ದರಿಂದನೂ ಸ್ವಲ್ಪ ಸಂಕುಚಿತವಾಗಿ ಅವರು ಬೇರೆ ಬೇರೆ ಶೋಗಳಿಗೆ ಹೋಗ್ತಾ ಇದ್ದಾರೆ. 2 ವರ್ಷದ ಹಿಂದೆ ವಾಸನೆ ಹೊಡಿತಾ ಇತ್ತು, ಅದು ನನಗೆಲ್ಲದೂ ಗೊತ್ತು. ಶೋನಲ್ಲಿ ಬೇರೆಯವ್ರೆಲ್ಲ ಮಾತಾಡ, ನನಗೆ ಬೇರೆಯವ್ರದ್ದು ಇಣುಕಿ ನೋಡಿ ಅದೆಲ್ಲ ನಂಗೆ ಅಭ್ಯಾಸ ಇಲ್ಲ. ನಂಗೆ ಕಣ್ಣಿದ್ದು ಕಂಡ್ರೆ ಅವರಿಬ್ಬರು ಅಲ್ಲಿಗೆ ಇದ್ದಾರೆ, ಮದುವೆ ಆಗ್ತಾರೆ ಅಂತ ಗೊತ್ತಾಗಿದ್ದಕ್ಕೆ ನಾನು ಹೇಳಿದ್ದು. ನಂಗೆ ಅದು ಗೊತ್ತಾಗಿದ್ದು 3 ತಿಂಗಳ ಹಿಂದೆ, ಅವ್ರ ಮನೆಗೆ ಹೋಗಿ ಹೇಳಿದ್ದು 1 ತಿಂಗಳಿಂದ. ಅದು ಬಿಟ್ಟರೆ ಯಾವತ್ತು ಅರುಣ್ ಸರು ಮತ್ತು ಇವ್ರು ಹೋಗಿ ಮಾತಾಡಿದರು ಅಷ್ಟರ ಮೇಲಿಂದ ಅವ್ರು ತುಂಬ ಸೀರಿಯಸ್ ಆಗಿದ್ದಾರೆ, ಆಯಿತಾ? ಅವತ್ತಿಂದ ಅವಳಿಗೆ ಹೆರಾಸ್ಮೆಂಟ್ ಸ್ಟಾರ್ಟ್ ಆಗಿದೆ, ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಗಿದೆ. ಅವಳು ನನಗೂ ಫೋನ್ ಮಾಡಿ ಶೇರ್ ಮಾಡ್ಕೊಂಡಿದ್ದಾಳೆ, ನನ್ನ ಮನೆಯವ್ರ ಹತ್ರನೂ ಮಾತಾಡಿದ್ದಾಳೆ. ತುಂಬ ಹೆರಾಸ್ಮೆಂಟ್. ಯಾಕೆಂದರೆ ಇವಳು ಹಿಂಗೆ ಹೋಗ್ತಾಳೆ, ಅದಕ್ಕೋಸ್ಕರ ಈ ಫೀಲ್ಡನ್ನೇ ಬಿಡಿಸೋಣ ಅಂತ ಅವಳು ಈ ಗಟ್ಟಿ ನಿರ್ಧಾರ ತಗೊಂಡಿರೋದು. ಡೆಫಿನೆಟಾಗಿ ಅಭಿನ್ ಮದುವೆ ಆಗಲೇಬೇಕು ಅಂತಲ್ಲ, ನನ್ನ ಭವಿಷ್ಯಕ್ಕೆ ನನ್ನ ಸಂಗೀತಕ್ಕೆ ಧಕ್ಕೆ ಬಂದೇ ಬರುತ್ತೆ ನಮ್ಮ ಮನೆಯಿಂದ.
ಆ ರೀತಿ ಡಿಸಿಷನ್.
ಎಸ್.
ಆಮೇಲೆ ತಂದೆಯವರು ಇನ್ನೊಂದು ಹೇಳಿದ್ದಾರೆ, ಯಾವಾಗ ನೀವು ಅವ್ರ ಮನೆಗೆ ಬಂದು ಹೋಗ್ತಿರೋ ಸೊ ಅವಾಗ ನನ್ನ ಮಗಳು ಸಂಪೂರ್ಣವಾಗಿ ಬದಲಾದ್ಲು, ವಶೀಕರಣ ರೀತಿಯಲ್ಲಿ ಆಗಿದ್ದಾಳೆ.
ಹೌದು, ವಶೀಕರಣ ಅಂದರೆ ಅದಕ್ಕೆ ಪ್ರಾಬಲಿ ಆ ವರ್ಡು ನಾನು ಎಲ್ಲೂ ಹೇಳಿಲ್ಲ, ಈಗಲೂ ಹೇಳಿಲ್ಲ. ಆಮೇಲೆ ನಂಗೆ ಆ ವರ್ಡ್ ಬಗ್ಗೆ ಗೊತ್ತೂ ಇಲ್ಲ, ಫಸ್ಟ್ ಥಿಂಗ್. ಎರಡನೇದಾಗಿ ನಾನು ಒಂದು ವಿಚಾರ ಹೇಳ್ತಾ ಇರೋದು, ಒಂದು ತಿಂಗಳಲ್ಲಿ ಏನೋ ಮಾತಾಡಿ ಒಂದು ವಶೀಕರಣ ಆಗಿ ಒಬ್ರನ್ನೊಬ್ರಿಗೆ ಮದುವೆ ಮಾಡಿಸ್ಬೋದು ಅಂದರೆ ಸರ್ ನಿಮಗೂ ಯಾರಿಗಾರು ಮದುವೆ ಮಾಡಿಸ್ಬಿಡ್ಬೋದು, ಅರ್ಥ ಆಯ್ತಲ್ವಾ? ಸೊ ಒಂದು ತಿಂಗಳಲ್ಲಿ ಅದೆಲ್ಲ ಆಗತ್ತೆ. ಫಸ್ಟ್ ಆಫ್ ಆಲ್ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ಆದರೆ ಅವ್ರೇನಾರು ಎಕ್ಸ್ಪರ್ಟ್ ಇರ್ಬೋದು ಅದ್ರ ಬಗ್ಗೆ. ಸೊ ಆದರೆ ಇನ್ನೊಂದು ಕೇಳ್ಪಟ್ಟೆ ವಿಚಾರ ಅವ್ರ ಮಗಳ ಕಡೆಯಿಂದನೇ ನನ್ನ ಕಿವಿನಲ್ಲಿ, ಏನು ಅವ್ರ ಮನೆಗೆ ಗೊತ್ತಾಗಿ ಅವಳಿಗೆ ಹೆರಾಸ್ಮೆಂಟ್ ಸ್ಟಾರ್ಟಾಗಿ ನಾನು ಹೋದ್ಮೇಲಿಂದ ಹೊಡೆದಾಟನೂ ಸ್ಟಾರ್ಟ್ ಆಗಿದೆ. ನಾನು ಮನೇಲಿ ಹೋದ್ಮೇಲಿಂದ ಸಂಪೂರ್ಣ ಬದಲಾವಣೆ ಯಾಕಾಗಿದೆ ಅಂದರೆ ಅವಳ ಟಾರ್ಚರು, ಅವ್ರ ಹೊಡೆದಾಟನ ತಗಳ ಅವ್ರ ತಾಯಿ ಮಾತಾಡಿದ್ದ ಆಡಿಯೋ ಇದೆ ನನ್ನ ಹತ್ರ. ಒಂದು ಸುಸಂಸ್ಕೃತ ಹೆಣ್ಣುಮಗಳು ಆ ಭಾಷೆನ ಅದು ಗುರುವಾದ ನನಗೆ ಬಳಸಬಾರ್ದು. ನನಗೆ ಒಂದು ತಿಂಗಳಿಂದ ನಂಗೆ ಟಾರ್ಚರ್ ನಡೀತಾ ಇದೆ, ಆ ಥರ ಭಾಷೆ ಇದೆ, ನನ್ನ ಹತ್ರ ಆಡಿಯೋ ಇದೆ, ಆಯಿತಾ? ಆ ಭಾಷೆ ನೋಡಿದರೆ ಅವರು ಹೇಳಿದ್ರಲ್ಲ ಬ್ರಾಹ್ಮಣರು ಅಂತ, ಅವ್ರು ಬ್ರಾಹ್ಮಣರು ಅಲ್ಲ, ಅದು ಮನುಷ್ಯರು ಜಾತಿ ಮಾತಾಡೋ ಭಾಷೆನೇ ಅಲ್ಲ ಬ್ರಾಹ್ಮಣರಲ್ಲಿ. ಅದು ಇದೆ ನನ್ನ ಹತ್ರ, ಅದಿದೆ ನನ್ನ ಹತ್ರ ಆಡಿಯೋ ಸಮೇತ. ಅವ್ರ ಕಡೆಯಿಂದ ಬಂದಷ್ಟು ಅಷ್ಟು ಕಾಲ್ ನನ್ನ ಹತ್ರ ರೆಕಾರ್ಡ್ ಇದೆ. ನನ್ನ ಕಡೆಯಿಂದ ಒಂದು ಉತ್ತರ ಇಲ್ಲ. ಯಾಕೆ ನಾನು ಸುಮ್ಮನಿದ್ದೆ ಮೊನ್ನೆವರೆಗೂ? ಯಾಕೆ ಸುಮ್ಮನೆ ಇದ್ದೆ ಅಂದರೆ, ಮೊನ್ನೆವರೆಗೂ, ನಿನ್ನೆಲ್ಲ ಮೊನ್ನೆವರೆಗೂ ಯಾಕೆ ಬರೀ ವಾಟ್ಸಪ್ಪಲ್ಲಿ ಅವ್ರದ್ದು ನಮ್ಮ ನಮ್ಮ ಗ್ರೂಪುಗಳಲ್ಲಿ ಅವ್ರದ್ದು ಏನು ಆಡಿಯೋ ಹರಿದಾಗ್ತಾಯಿತ್ತು, ಡಿಜಿಟಲ್ ಪ್ಲ್ಯಾಟ್ಫಾರ್ಮಿಗೆ ಹೋಗ್ದೇನೆ ಅಲ್ಲಿ ತನಕನೂ ನಾನು ಸುಮ್ಮನೆ ಯಾಕಿದ್ದೆ ಅಂತಂದರೆ, ಫ್ರಸ್ಟ್ರೇಷನ್ ಇದೆ, ಎಷ್ಟು ದಿವಸ ಮಾತಾಡ್ಕೊಳ್ಳಿ ಅಷ್ಟೇ ಬಿಟ್ಟರೆ ನನಗೆ ನಾ ಏನು ಮಾಡದೇ ಇದ್ಮೇಲೆ ನಾನು ಉತ್ತರ ಕೊಡೋ ಅವಶ್ಯಕತೆಯೇ ಇಲ್ಲ. ಈಗಲೂ ನಾನು ಕೊಡ್ತಾ ಇರಲಿಲ್ಲ, ಈಗ ಕೊಡಲೇಬೇಕು. ಯಾಕೆ ಬರ್ತಾಯಿದ್ದೀನಿ ಅಂತಂದರೆ, ನನ್ನ ಸ್ಟೂಡೆಂಟ್ ಸರ್ಕಲಲ್ಲಿ ತುಂಬ ಪ್ರೆಷರ್ ಇದೆ ನನಗೆ. ಸರ್ ನೀವು ಸುಮ್ಮನೆ ಇದ್ದೀರಾ, ನೀವು ಸುಮ್ಮನೆ ಇದ್ದೀರಾ, ನಮ್ಗೆ ಬೇಜಾರಾಗ್ತಾಯಿದೆ, ಇಲ್ಲ ನಿಮ್ಮ ಪರವಾಗಿ ನಾವು ಮಾತಾಡ್ತೀವಿ, ನೀವು ಹೇಳಿ ಅಂದಿದ್ದಕ್ಕೆ ನಾನು ಇವತ್ತು ಮಾತಾಡ್ತಾಯಿದ್ದೀನಿ. ಅರ್ಥ ಆಯ್ತಲ್ಲ? ಒಂದು. ಆಮೇಲೆ ಆ ಬದಲಾವಣೆ ಯಾಕೆ ಗೊತ್ತಾ? ಕರೆಕ್ಟಾಗಿ ಕೇಳ್ಕೊಳ್ಳಿ, ಇದು ಅಂಡರ್ಲೈನ್ ಮಾಡ್ಕೊಳ್ಳೋ ಅಂಥ ಪಾಯಿಂಟು. ಪೃಥ್ವಿ ಭಟ್ಟಿಗೆ 10 ದಿವಸ ನೀನು 28, ಮದುವೆ ಆಗಿದ್ದು 27 ಗುರುವಾರ, 28ನೇ ತಾರೀಕು ರಾತ್ರಿ ಅವರು ಕಾಸರಗೋಡಿಗೆ ಹೊರಟಿದ್ದಾರೆ ಅವ್ರ ಮೂಲ ಅವರಿಗೆ. 15-20 ದಿವಸದ ಮುಂಚೆ 28ರ ಮೇಲೆ 10 ದಿವಸ ಎಲ್ಲೂ ಪ್ರೋಗ್ರಾಮ್ ಒಪ್ಕೋಬೇಡ. ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಶಿವಣ್ಣಂಗೆ ಗೊತ್ತು, ಶಿವಣ್ಣ ಅವ್ರ ಮಿಸ್ಸಸ್ಸಿಗೆ ಗೊತ್ತು, ಪೃಥ್ವಿಗೆ ಗೊತ್ತು, ಪೃಥ್ವಿ ಅಭಿಗೆ ಹೇಳಿದ್ದಾಳೆ. ಅವರು ಅವಳನ್ನು 10 ದಿವಸ ಬೆಂಗಳೂರು ಬಿಡಿಸಿ ಊರ ಕಡೆ ಕರ್ಕೊಂಡೋಗಿ ಒಬ್ಬ ಹುಡುಗಂಗೆ ಎಂಗೇಜ್ಮೆಂಟಿಗೆ ತಯಾರು ಮಾಡಿದ್ದಾರೆ. ಬ್ಯಾಂಕಲ್ಲಿರೋ ಹುಡುಗ. ಆ ಬ್ಯಾಂಕಲ್ಲಿರೋ ಹುಡುಗ ಅಂತ ನಾನು ಮನೆ ಹೋದವ ಶಿವಣ್ಣನೇ ಹೇಳಿದ್ದಾರೆ. ಅವನ್ನೇ ಮದುವೆ ಆಗ್ತಾಳೆ ಅನ್ನೋ ಅಷ್ಟು ಕಾನ್ಫಿಡೆಂಟ್ ಅವಳಿಗೆ ಪೃಥ್ವಿ ಭಟ್ ಮೇಲೂ ಇತ್ತು, ಅವಾಗಿಂದನೂ ಇತ್ತು, ಈಗಲೂ ಇತ್ತು, ಈಗಲೂ ಇದೆ. ಅರ್ಥ ಆಯ್ತಲ್ವಾ? ಸೊ ಅವಳು 10 ದಿವಸ ಶೋ ಒಪ್ಕೋಬೇಡ, ರೆಕಾರ್ಡಿಂಗ್ ಹೋಗಬೇಡ, ಎಲ್ಲೂ ಹೋಗಬೇಡ ಅಂಥೇಳಿ ಕಾಸರಗೋಡಿಗೆ ಏನು ಟಿಕೆಟ್ ಮಾಡಿಸಿದ್ರು. ಎಷ್ಟನೇ ತಾರೀಕು? ಶುಕ್ರವಾರ. ಎಷ್ಟನೇ ತಾರೀಕು? 28. ಮದುವೆ ಆಗಿದೆ ಯಾವತ್ತು? 27. 26ನೇ ತಾರೀಕು ನಾವೆಲ್ಲರೂ ಸರಿಗಮಪ ಶೂಟಿಂಗಲ್ಲಿದ್ದೀವಿ, ಮಹಾಸಂಗಮ ಅಂತ. Present Saregamapa singers versus winners including Harsha. Prithvi Bhat ಹಿಂದಿನ ದಿವಸ ಬುಧವಾರ, ಮದುವೆಯಾಗಿದ್ದು ಗುರುವಾರ. 10 ದಿವಸ ಎಲ್ಲೂ ಹೋಗಬೇಡ ನೀನು, ನಾವು ಊರಿಗೆ ಹೋಗಬೇಕು, ಯಾವುದೂ ಶೋ ಒಪ್ಕೋಬೇಡ ಅಂತ ಹೇಳಿದ್ದು 20-25 ದಿವಸದ ಹಿಂದೆ. ಆ 28ನೇ ತಾರೀಕು ಡೇಟು 25 ದಿವಸದ ಹಿಂದೆ ಈ ವಿಷಯ ಹೇಳಿದ ಮೇಲೆ ಪರಿವರ್ತನೆ ಆಗಲೇಬೇಕು. ಅವಳಿಗೆ ಕನ್ಫರ್ಮ್ ಆಯಿತು, ನನ್ನ ಊರಿಗೆ ಕರ್ಕೊಂಡು ಹೋಗ್ತಾರೆ, ನನ್ನ ಆ ಹುಡುಗನ ಜೊತೆ ಮದುವೆ ಮಾಡ್ತಾರೆ, ನನ್ನ ಅಭಿನ ಬೇರೆ ಮಾಡ್ತಾರೆ, ನನ್ನ ನೆಟ್ವರ್ಕೇ ಕಟ್ ಮಾಡ್ತಾರೆ, ನಾನು ಎಲ್ಲೂ ಸಿಗಲ್ಲ. ಅರ್ಥ ಆಯ್ತಾ? ಇದಿಷ್ಟು ಅವಳಿಗೆ ಗೊತ್ತಾಗಿ, ಅವಳಿಗೆ ಗೊತ್ತಾಗಿದ್ದ ದಿವಸದಿಂದನೇ ಆ ಬದಲಾವಣೆ ಸ್ಟಾರ್ಟ್ ಆಗಿದೆ. ಆಯಿತಾ? ಬದಲಾವಣೆಗೆ ಶಿವಣ್ಣ ಮತ್ತು ಅವ್ರ ಮಿಸ್ಸಸ್ಸು ಮಾಡಿರೋ ಅದೇನೋ ಅಂದ್ರಲ್ಲ ಮಾಟ ಮಂತ್ರ, ಅವ್ರು ಮಾಡಿರೋದು ಅದು. ಯಾಕೆಂದರೆ ಅವರು ಆ ಮೂಲ ಆ ಕಡೆ ಅವ್ರೆ, ಕೇರಳ ಬಾರ್ಡ್ರ್ ಬರುತ್ತಲ್ಲ, ಪ್ರಾಬಲಿ ಯಾರನ್ನೋ ಹಿಡಿದು ಮಾಡಿರ್ಬೋದು, ನಂಗೆ ಗೊತ್ತಿಲ್ಲ. ಸೊ ಹಿಂಗೇನಾರು ತಿಂಗಳು ತಿಂಗಳಲ್ಲಿ ಏನಾರು ಯಾರು ಮದುವೆ ಆಗೋದಾಗಿದ್ದರೆ ನಂಗೂ ಅದನ್ನು ಅವ್ರು ಕಲಿಸ್ಕೊಟ್ರೆ ನಾನು ಮಾಡ್ತೀನಿ. ಯಾಕೆಂದರೆ ನಮಗೀಗ ಹಿಂದೂ ಸಮಾಜ ಇನ್ನೊಂದಷ್ಟು ಬೆಳಿಬೇಕಾಗಿದೆ, ಮದುವೆ ಆಗಬೇಕಾಗಿದೆ, ಮಕ್ಕಳು ಬೇಕಾಗಿದೆ. ಸೊ ಹಾಗಾಗಿ ಅಸಲಿ ವಿಷಯ ಇಷ್ಟೇ. ಗುರುವಾರ 27ನೇ ತಾರೀಕು ಅವ್ರು ಮದುವೆ ಆಗಿದ್ದು, ಶುಕ್ರವಾರ ಅವಳನ್ನು ಊರು ಬಿಡಿಸ್ತಾರೆ ಅಂತ ಅದನ್ನು ಅಭಿಗೆ ಹೇಳಿರೋದು ಗೊತ್ತಾಯ್ತಾ. ಅದಕ್ಕೆ ಅವರು ಹಿಂದಿನ ದಿವಸ ಶೂಟಿಂಗ್ ಇದೆ, 12:30 ನಾವು ಶೂಟಿಂಗಿಂದ ಬಂದಾಗ ಎಲ್ಲರೂ ಇದ್ದೀವಿ. ಆ ಕ್ಲಿಪ್ಪಿಂಗ್ಸು ಇದೆ, ಅವಳು ಹಾಡಿದಾಳೆ, ಸೋನು ನಿಗಮ್ ಜೊತೆ ಹಾಡಿರೋ ಫೇಮಸ್ ಸಾಂಗ್ ಅವಳು, ಅವಾರ್ಡ್ ಕೂಡ ಬಂತು. ಆ ಹಾಡನ್ನು ಅವತ್ತು ಅವಳು ಹಾಡಿದಾಳೆ. ಬೆಳಗ್ಗೆ 9:30ರಿಂದ ರಾತ್ರಿ 12:45 ತನಕ ನಾವೆಲ್ಲರೂ ಕಂಠೀರವ ಸ್ಟುಡಿಯೋನಲ್ಲಿದ್ವಿ. ಮಾರನೇ ದಿವಸ ನನಗೆ, ಸೊ ಅದು ಬೇಕಾದ್ರೆ ನೀವು ಪ್ರಶ್ನೆ ಕೇಳಿ ನಾನು ಹೇಳ್ತೀನಿ, ಅದಿಲ್ಲ ಅಂದರೆ ಹೇಳ್ಬಿಡ್ತೀನಿ.
ಕೇಳಿ ಕೇಳಿ.
ಮಾರನೇ ದಿವಸ ನನಗೆ ಮದುವೆ ದಿವಸ ಒಂದು 10:45 10:30ಗೆ ಫೋನ್ ಬಂತು, ಸಾರ್ ಎಲ್ಲಿದ್ದೀರಾ ಹುಡುಗನ ಕಡೆಯಿಂದ. ಇಂತಲ್ಲಿದ್ದೀನಿ. ನಾ ಫ್ರೀ ಇದ್ದಿದ್ದೆ ಆಶ್ಚರ್ಯ ನನಗೆ, ನಾ ಫ್ರೀ ಇರಲ್ಲ ಇಂತಲ್ಲಿ. ಗುರುವಾರ 27th, the day of the yes show ದಿವಸನೂ ನನಗೇನು ಗೊತ್ತಿಲ್ಲ.
show ಆದ್ಮೇಲೆ ಮಾರನೇ ದಿನ
ಒಂದು ತಿಂಗಳಿಂದ ನನಗೇನು ನ್ಯೂಸ್ ಇಲ್ಲ. ನಾನು ಹೋಗಿ ಅವ್ರ ಮನೆಗೆ ಬಂದು ಒಂದು ತಿಂಗಳಿಂದ ನನಗೇನೂ ನ್ಯೂಸ್ ಇಲ್ಲ. ಅಟ್ಲೀಸ್ಟ್ ತಂದೆ ತಾಯಿಗಳಿಂದ ಬಂದಿದ್ದು, ಸರ್ ನೀವು ಬಂದು ತಿಳಿಸಿದ್ರಿ ನಾವೊಂದು ಆ್ಯಕ್ಷನ್ ತೊಗೊತೀವಿ ಅಥವಾ ಕನ್ವಿನ್ಸ್ ಮಾಡ್ತೀವಿ, ಇಲ್ಲ ಹುಡುಗನ ಕರಿತೀವಿ, ಅವಾಗ ನೀವು ಬನ್ನಿ. ಒಂದು not even single phone for Narahari Dikshit 8 months back, not single one phone for those two gentleman. ಅರ್ಥಾಯ್ತಾ? So ನಂಗೆ ಫೋನ್ ಬಂತು, ಒಂದು ಲೊಕೇಶನ್ ಬಂತು, ಒಂದು ಅಡ್ರೆಸ್ ಬಂತು. ಸರ್ ಇಲ್ಲಿಗೆ ದಯವಿಟ್ಟು 12 ಗಂಟೆಗೆ ಬನ್ನಿ ಅಂದರು, ಮಾತಾಡೋದಿದೆ ಬನ್ನಿ ಅಂದರು. ಅದಾದಮೇಲೆ ಆಯಿತು ಅಂದೆ ನಾನು. 12 ಗಂಟೆಗೆಲ್ಲ ಆಯಿತು ಅಂದೆ. 10:45 ಆದಮೇಲೆ ಒಂದು 5 ಫೋನ್ ನಂಗೆ ಆ ಕಡೆಯಿಂದ ಬಂದಿದೆ, ಹುಡುಗನ ಕಡೆಯಿಂದ ಬಂದಿದೆ. ಸರ್ ಎಲ್ಲಿದ್ದೀರಾ, ಬರ್ತಾಯಿದ್ದೀರಲ್ವ, ಎಲ್ಲಿದ್ದೀರಾ, ಬರ್ತಾಯಿದ್ದೀರಲ್ವ, ಹೌದು ಬರ್ತಾಯಿದ್ದೀನಿ. ನಾನು 12 ಗಂಟೆಗೆ ಹೋದೆ, ಇಲ್ಲೇ ಮಾಗಡಿ ರೋಡು ಶಿವನ ದೇವಸ್ಥಾನ. ಆ ಹುಡುಗನ ಮನೆಯೂ ಮನೆ ದೇವರು ಶಿವ, ಇವ್ರ ಮನೆ ದೇವರು ಶಿವ. ಶಿವನ ದೇವಸ್ಥಾನದಲ್ಲಿ ಅರ್ಧ ಮದುವೆ ಆಗಿದೆ, ಪಾಣಿಗ್ರಹಣ ಆಗಬೇಕು, ಅರ್ಥ ಆಯ್ತಾ? ಅವರಲ್ಲಿ ಬೇರೆ ಥರದ್ದು ಏನೋ ಧಾರೆ ಎರೆಯೋದು, ನೀರು ಹಾಲು ನೀರು ಹಾಕೋದು ಏನೋ ಅದಿದೆ, ಆಯಿತಾ? ಅದು ಪದ್ಧತಿ ನನಗೇನೂ ಗೊತ್ತಿಲ್ಲ. ನಾನು ಅಲ್ಲಿಗೆ ಹೋದೆ. ಸೊ ನನಗೆ ಅವಾಗ ಗೊತ್ತಾಯ್ತು, ಮಾತುಕತೆಗೆ ಅಥವಾ ಪೇರೆಂಟ್ಸು ಬಂದಿದ್ದಾರೆ ಅಂತಲೇ ಕರೆದಿದ್ದವರು, ಅವ್ರ ಪೇರೆಂಟ್ಸು ಬಂದಿದ್ದಾರೆ ನೀವು ಬನ್ನಿ ಅಂತ.
ಮದುವೆ ಅಂತ ಗೊತ್ತಿಲ್ಲ ನಿಮಗೆ?
ಇಲ್ಲ ಇಲ್ಲ, ನನಗೇನೂ ಗೊತ್ತಿಲ್ಲ, ಮದುವೆ ಅಂತಲೇ ನನಗೆ ಗೊತ್ತಿಲ್ಲ. ಅದು ಬೇಕಾದ್ರೆ ನೀವು ಅವ್ರ ಹತ್ರನೂ ಮಾತಾಡ್ಕೋಬೋದು, ಅರ್ಥ ಆಯ್ತಲ್ವಾ? ಮದುವೆ ಅಂತ ನಂಗೆ ಗೊತ್ತಿಲ್ಲ, ಅವ್ರೇನು ಹೇಳಿಲ್ಲ. ಸರ್ ಬನ್ನಿ, ಒಂಚೂರು ಅರ್ಜೆಂಟಾಗಿ ಬನ್ನಿ, ಮಾತಾಡೋದಿದೆ ಅಂತ. ಮತ್ತು ಆ ಫಾಲೋ ಅಪ್ ನಂಗೆ ಆ 3-4 ಸರಿ ಇನ್ನೊಂದು ಸರಿ ಬರ್ತಾಯಿದ್ದೀರಿ ತಾನೇ, ಬರ್ತಾಯಿದ್ದೀರಿ ತಾನೇ ಅಂದಮೇಲೆ ನಾನು ಅಂದ್ಕೊಂಡೆ ಅವರು ತಂದೆ ತಾಯಿಗಳು ಬಂದಿದ್ದಾರೆ ಅಂತ, ಅಥವಾ ಸಮಥಿಂಗ್ ಸೀರಿಯಸ್ ಅಂತ, ಸಮಥಿಂಗ್ ಸೀರಿಯಸ್ ಅಂತ. ದೇವಸ್ಥಾನ ಲೊಕೇಶನ್ ಆಯಿತಾ, ಸಮಯ 12 ಗಂಟೆ ಬನ್ನಿ ಹೇಳ್ತಾ ಇದ್ದಾರೆ, ಆಯಿತಾ? ಇದು ಎಲ್ಲ ಟೋಟಲಿ ಕನ್ಫ್ಯೂಷನ್. ಹೋದೆ, ದಾರೆಯರಿಗೆ ಏನು ಏನು ತಾಳಿ ಕಟ್ಟಬೇಕು, ಅದಕ್ಕೆ ಹಿಂದಿಂದ ಏನು ನಡೆಯುತ್ತೆ ಎಲ್ಲರ ಅವರವ್ರ ಸಂಪ್ರದಾಯದಲ್ಲಿ ಎಷ್ಟು ನಮಗೆಲ್ಲ ತುಂಬ ಟೈಮ್ ಬೇಕು, ಅದೆಲ್ಲ ನಡೆದಿದೆ. ಅಲ್ಲಿ ನಾನು ಹೋದವಾಗ ಅಭಿ ಹಿತೈಷಿಗಳು, ನಾವು ಅವರು ವಿಲನ್ ಅನ್ನಲ್ಲ ಇಲ್ಲಿ, ನಾನೇನು ಹೇಳಲ್ಲ, ಅಭಿಗೋಸ್ಕರ ಅಭಿ ಹಿತೈಷಿಗಳು ಆಯಿತಾ, ಇನ್ಕ್ಲೂಡಿಂಗ್ ಬಿಗ್ ಪೋಸ್ಟಲ್ಲಿರೋ ಪರ್ಸನ್ಸ್ ಕೂಡ 25 ಜನ ಅಲ್ಲ ಅವ್ರ ಕಡೆಗಿದ್ದಾರೆ, ಹುಡುಗಿ ಕಡೆಗೆ ಹುಡುಗಿ ಒಬ್ಬಳಿದ್ದಾಳೆ, ಅರ್ಥ ಆಯ್ತಾ? ಸೊ ಅವ್ರದ್ದೇನೋ ಕಾಯಿ ಇಟ್ಟು ಅದ್ರ ಮೇಲೆ ತಾಳಿ ಇಟ್ಟು ಅದ್ರ ಮೇಲೆ ಹಾಲು ಎರಿತಾರಲ್ಲ, ಅದಕ್ಕೇನೋ ಅಂತಾರೆ, ಅದಕ್ಕೆ ನನಗೆ ಕರೆಕ್ಟಾಗಿ ಹೆಸರು ಗೊತ್ತಿಲ್ಲ, ನಮ್ಮದ್ರಲ್ಲಿ ಅದಿಲ್ಲ. ಸೊ ಅವರೆಲ್ಲರೂ ಇದು ಮಾಡಿದರು. ನನ್ನ ಹತ್ರ ಆವಾಗ ಕೇಳಿದರು, ಹುಡುಗಿ ಕಡೆ ಯಾರು ಇದ್ದಾರೆ ಅಂತ ಪುರೋಹಿತರು ಕೇಳಿದರು. ಪುರೋಹಿತರಿಗೂ ಗೊತ್ತಿಲ್ಲ, ಯಾಕೆಂತಂದರೆ ಅಲ್ಲೆಲ್ಲದೂ ಆ ಲೆವೆಲಲ್ಲಿ ಫೋನ್ ಮಾಡಿಸಿದ್ದಾರೆ, Zee TV contact ಇದೆಯಲ್ಲ, ಇದು ಆಗದೇ ಅರ್ಥ ಆಯ್ತಲ್ವಾ? ಸೊ ಅವರೆಲ್ಲರಿಗೂ ಇಂಥ ದೇವಸ್ಥಾನ ಸರ್, ಇಂಥವ್ರು ಬರ್ತಾರೆ, ಇಂಥದ್ದು ಮಾಡಿ ಅಷ್ಟೇ, ಅವ್ರು ಏನು ಎತ್ತಂತ ಪುರೋಹಿತರು ಕೇಳೋಂಗಿಲ್ಲ, ಕೇಳಲೂ ಇಲ್ಲ. ಅಥವಾ ಒಂದು ಹುಡುಗ ಹುಡುಗಿ ಮದುವೆ ಅಂತ ಅವ್ರು ಅದನ್ನು ನೋಡ್ಕೊಂಡಿರ್ತಾರೆ ಪುರೋಹಿತರು ಮಾತ್ರ, ಮೇಜರ ಮೈನರ ಅಂತ. ಮೇಜರನ್ನು ನೋಡ್ಯಾರೆ, ಇಬ್ಬರದ್ದು ಕಾರ್ಡ್ ತೋರಿಸಿದ್ದಾರೆ, ಮದುವೆ ಮಾಡಿದ್ದಾರೆ ಅವರು, ಅವ್ರ ಪಾಡಿಗೆ ಅವ್ರು ಶಾಸ್ತ್ರ ಮಾಡ್ಕೊಂಬಂದಿದ್ದಾರೆ. ಸೊ ನನಗೆ ಪುರೋಹಿತನೂ ಕೇಳ್ಕೊಂಡ್ರು, ಹುಡುಗಿ ನನಗೆ ಕಾಲಿಗೆ ಬಿದ್ದು ಕೇಳ್ಕೊಂಡ್ಳು, ನೀವು ಗುರುಗಳ ಸ್ಥಾನ, ನಮ್ಮ ತಂದೆ ತಾಯಿ ಇಲ್ಲ ಇವತ್ತು, ತಂದೆ ತಾಯಿ ಸ್ಥಾನ, ದಯವಿಟ್ಟು ನಂಗೆ ಆಶೀರ್ವಾದ ಮಾಡಿದ್ರು. ನಾನು ಅಕ್ಷತೆ ಕಾಳು ಹಾಕಿದೆ, ಒಳ್ಳೇದಾಗಲಿ ಚೆನ್ನಾಗಿರು ಹೇಳಿದೆ, ಆಯಿತಾ? ಇಷ್ಟೇ ನಂಗೆ ಗೊತ್ತಾಗಿರೋದು, ಇಷ್ಟೇ ನಾನು ಮಾಡಿರೋದು. ಅದು ಬಿಟ್ಟರೆ ದಾರೆ ಏರಿದ ತಕ್ಷಣ ನಿಮಗೂ ಇನ್ಯಾರಿಗೊಬ್ಬರು ನಾನು ದಾರೆ ಏರಿದ ತಕ್ಷಣ ಮದುವೆ ಆಗುತ್ತೆ ಅಂದರೆ ನಾಳೆಯಿಂದನೂ ಅದೇ ಕೆಲಸನೇ ಸ್ಟಾರ್ಟ್ ಮಾಡ್ತೀನಿ. ಇದ್ರಿಗಿಂತ ತುಂಬ ಬಿಸ್ನೆಸ್ ಅದು. ನಿಮಗೊಂದು ಹುಡುಗಿ ಆಯಿತು, ನಿಮಗೆ ಒಂದು ಆಯಿತಾ, ಆ ಹುಡುಗಿಗೊಂದು ಹುಡುಗ ಆಯಿತು. ನಾನು ದಾರೆ ಏರಿದ ತಕ್ಷಣ ಅದು ಊರ್ಜಿತ ಆಗತ್ತೆ, ಏನಂದರೆ ಅದು ಲೀಗಲ್ ಆಗತ್ತೆ ಅಂತಿದ್ರೆ, ಆಮೇಲೆ ನಾನು ದಾರೆ ಏರಿದೆ, ಅವ್ರ ಮಗಳಿಗೆ ಅವ್ರ ಅಪ್ಪ ಅಮ್ಮಂಗೆ ಗೊತ್ತಾಯಿತು, ಮನೆ ಕರ್ಕೊಂಡು ಹೋಗೋದಿತ್ತಲ್ಲ, ಮನೆ ಕರ್ಕೊಂಡು ಹೋಗೋದಿತ್ತಲ್ಲ ಸ್ವಾಮಿ. ನಾನು ಹೋಗದೆ ಹೋಗಿದ್ದರು. ನನಗೆ 10 ಸರಿ ಅವ್ರು ಫೋನ್ ಮಾಡಿದ್ದು, ಬರ್ತಾಯಿದ್ರೆ ಬರ್ತಾಯಿದ್ರೆ ಕೇಳಿದ್ದು. ಅವಳಿಗೆ ಅದು ಅದೃಷ್ಟ ಇತ್ತೇನೋ, ಗುರುಗಳ ಕಡೆ ತಂದೆ ತಾಯಿ ಸಮಾನವಾಗಿ ನನ್ನ ಕಡೆ ಯಾರೂ ಇಲ್ಲ ಅಂತ ಅಕ್ಷತೆ ಕಾಳಕ್ಕೆ ಹಾಕಾರು ಬರ್ತಾರೇನೋ ಸರ್ ಅನ್ನೋದು ಅವಳಿಗೆ 1ನೇ ಕ್ಲಾಸಿಂದ ಈ ಕ್ಷಣದವರೆಗೂ ನನ್ನ ಮೇಲಿಟ್ಟಿರೋ ಗೌರವ ಮತ್ತು ನಮ್ಮ ಶಾಲೆ ಮೇಲಿರೋ ಗೌರವ. ಮತ್ತು ಒಂಥರ ಅವಳಿಗೆಲ್ಲೋ ಒಂದು ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ನಾನೇ ಎಸ್ಕಾರ್ಟ್ ಒಂದು ಅನಿಸಿರ್ಬೋದು ಅವಳಿಗೆ, ನಾನೇನು ಅವಳನ್ನು ಎಸ್ಕಾರ್ಟ್ ಮಾಡಿಲ್ಲ, ನಾನೇ ಅವಳು ಯಾವುದಕ್ಕೂ ನಾನು ಎನ್ಕರೇಜ್ ಮಾಡಿಲ್ಲ. ಸೊ ನಾನು ಅಕ್ಷತೆ ಕಾಳು ಹಾಕಿದ್ದೀನಿ, ಅರ್ಥಾಯ್ತಾ, ಆಶೀರ್ವಾದ ಮಾಡಿದ್ದೀನಿ. ನಾನು ಓಡಿ ಬರೋಕ್ಕೆ ಹೇಳಿ ಅಲ್ಲ, ಅರ್ಥಾಯ್ತಲ್ಲ. ಅದೇ ಮೈನರ್ ಆಗಿದ್ದರೆ ನಾನು ಕೆಲಸ ಮಾಡ್ತಾನೂ ಇರಲಿಲ್ಲ, ಅರ್ಥಾಯ್ತಾ.